ಅತ್ತೆ ಅಜ್ಜಿ ಏನು ಬೇಜಾರು ಮಾಡ್ಕೋಬೇಡಿ, ಹಾಸ್ಪಿಟ್ಲಲ್ಲಿ ಹಂಗೆಲ್ಲ ಮಾತಾಡಿದೆ ಅಂತ. ಅಯ್ಯೋ ಹೋಗ್ಲಿ ಬಿಡಿ, ಅದಕ್ಕೆ ಯಾಕೆ ಬೇಜಾರು ಬಿಡಪ್ಪ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು. ಹೆಂಗೋ ಬಂದಿದ್ಯಲ್ಲ ಬಿಡು. ಹ್ಞೂ ಬೇಜಾರಾಯ್ತಿತ್ತು, ನಾನು ಹೆಂಡ್ತಿ ಇಲ್ದಾನೆ ಅದಕ್ಕೆ ಬಂದೆ. ಕರ್ಕೊಯ್ತೀನಿ ಬಿಡಿ ಇವತ್ತೆಯಾ. ಏ ಬೇಡ ಸುಮ್ಮನಿರಿ, ನಾಳೆಗೆ ಹೋಗುರಂತೆ. ಇವತ್ತು ಬಂದು ಇವತ್ತೇ ಓದಿರ ಏನಾರು ಮಾಡ್ತೀವಿ, ಊಟ ಗೀಟ ಮಾಡ್ಕೊಂಡು ಇವತ್ತರಿಗೆ ಹೋಗುರಂತೆ, ಸುಮ್ಮನಿರಿ. ಆಯ್ತು ಬಿಡಿ, ಬೆಳಗ್ಗೆ ಹೋಯ್ತೀವಿ. ನಿಮ್ಮಮ್ಮ ಅವ್ರೇನಂದ್ರು? ಏನು ಅನ್ನಿಲ್ಲ, ಹೋಗಿ ಕರ್ಕ ಬಂದ್ರು. ಇನ್ನೇನು ಕೇಳವಪ್ಪ, ನಾವು ಅದನ್ನೇ ತಾನೇ ಚೆನ್ನಾಗಿರ್ಬೇಕಲ್ಲ ಅಂತ ಕೇಳೋದು. ಗಂಡ ಹೆಂಡತಿ ಮನೇಲೆಲ್ಲ ಚೆನ್ನಾಗಿದೆ, ಅದೇ ಖುಷಿ ನಮ್ಗೆ, ಇನ್ನೇನು. ಹೆಂಗೋ ಚೆನ್ನಾಗಿರಿ. ಹ್ಞೂ ಚೆನ್ನಾಗಿರ್ತೀವಿ ಬಿಡಜ್ಜಿ, ಬನ್ನಿ ಊರಿಗೆ. ಬರ್ತೀವಿ ಕಣಪ್ಪ, ಬರ್ತೀವಿ. ತಾತ ಇತ್ತ ಗೊತ್ತು ಕಾಣ್ತಾನೆ ಇಲ್ವಲ್ಲ? ನಮ್ಮ ಮಗಳ ಮನೆಗೆ ಹೋಗೋರೆ. ಸರಿ ಕರ್ಕ ಬನ್ನಿ ತಾತನು ನೀವು ಒಂದ್ಸತಿ. ಹ್ಞೂ ಬರ್ತೀವಂತೆ. ಎಲ್ಲ ಚೆನ್ನಾಗಿದ್ದಾರಪ್ಪ ಮನೆ ಕಡೆ? ಹ್ಞೂ ಎಲ್ಲ ಚೆನ್ನಾಗವ್ರೆ.
ನಿಮ್ಮ ತಮ್ಮ ಎಲ್ಲಪ್ಪ? ಬೆಂಗಳೂರಲ್ಲಿ ಅವನೇ ಅಂತಿದ್ರು, ಮದ್ವೆಲೂ ನೋಡ್ನಿಲ್ಲ, ಬಂದೇ ಇಲ್ವಲ್ಲ?
ಅಯ್ಯೋ ನಂಗೆ ಕಣಜ್ಜಿ, ಬರ್ತಾನೆ ಇನ್ನೇನೋ ಬರ್ತೀನಿ ಅಂತಿದ್ದ, ಫೋನ್ ಮಾಡಿದ.
ಹ್ಞೂ ಆಯ್ತಾಯ್ತು.
ನಮ್ಮ ಪೂಜಂಗೆಲ್ಲರೂ ಒಳ್ಳೆ ಕಡೆ ಗಂಡಿದ್ರೆ ನೋಡಿ ಮದುವೆ ಮಾಡೋದಾತೆಗೆ. ಓ ಮದುವೆ ಮಾಡಿರಾ? ಹ್ಞೂ ಮಾಡ್ತೀವಿ, ಇನ್ನೇನು ಇನ್ನೂ ಒಬ್ಳಿಲ್ವಾ, ಆಸಕ್ತಿ ಆಗಿದ್ದಾಗಲೇ ಮಾಡ್ಬಿಡೋದಂತ. ಹ್ಞೂ ನನಗೂ ಒಬ್ರು ಯಾರೋ ಹೇಳಿದ್ರು, ಒಂದು ಹೆಣ್ಣಿದ್ರೆ ನೋಡಿ ಒಳ್ಳೆ ಹುಡುಗಿಯ, ಬಡವರಾದ್ರೂ ಸಿಕ್ಕಿಲ್ಲ ನೋಡಿ ಅಂತಿದ್ರು. ಓ ಹೆಂಗೆ ಮನೆ ಕಡೆ? ಅದ್ರಲ್ಲಿ ಏನೂ ಇಲ್ಲ, ಒಳ್ಳೆ ಸಂಬಂಧ ಮಾತ್ರ. ಆಸ್ತಿ ಪಾಸ್ತಿ ಎಲ್ಲ ಜೋರಾಗದೆ, ಹುಡ್ಗನ್ಗೂ ಒಳ್ಳೆ ಕೆಲಸ ಅದೇ. ಹೇಳಿ ಮತ್ತೆ ತೋರಿಸಿ ಬಂದು ನೋಡ್ಕೋಗ್ಲಿ. ಹೇಳಿದ್ರಲ್ಲ ಈಗ ನೋಡ್ತೀನಿ ಬಿಡಿ. ಅವ್ರಿಗೆ ಹೇಳ್ತೀನಿ ಏನಂದರು, ಫೋಟೋ ಕಳಿಸ್ತೀನಿ ನೋಡದ. ಆಯ್ತು ಬರ್ತೀವಿ ಅಂದ್ರೆ ಕರ್ಕೊ ಬರ್ತೀನಿ ಇಲ್ಲಿಗೆ. ಹ್ಞೂ ಆಯ್ತು ಕರ್ಕೊ ಬನ್ನಿ. ಪೂಜೆ ಏನಂದ್ಲವ? ಅವಳೇನಂದಳು, ನಾವು ಹೆಂಗೆ ಕೇಳ್ತೀವಿ ಹಂಗೆ. ಮದ್ವೆ ಆಯ್ತೀನಿ ಅಂದ್ಲ?
ಅವಳು ಬಾಯ್ಬಿಟ್ಟು ಹೇಳಲ್ಲ.
ನೀನೇ ಹೇಳು ನೋಡದ ಏನಂದಳು. ಹ್ಞೂ ಆಯ್ತು ಬಿಡು. ಹೋಗಾರು ಜ್ಯೂಸ್ ಗ್ಯೂಸ್ ಮಾಡ್ಕೊಡು, ರೆಸ್ಟ್ ಮಾಡಲಿ. ಅಡುಗೆ ಮಾಡ್ತೀನಿ, ನಿಮ್ಮ ಅಪ್ಪಂಗೆ ಮಟನ್ ಥರ ಕೇಳೋನಿ. ಅಯ್ಯೋ ಅದೆಲ್ಲ ಯಾಕೆ ಸುಮ್ಮನೆ ಎಲ್ಲ ನಂಬ್ರಸ್ಕೊತೀರಲ್ಲ. ಅಯ್ಯೋ ಅದೇನಿದೆ ಹಾಕಿ. ಹೋಗವ, ಹೋಗಿ ಕರ್ಕೋಗು, ರೆಸ್ಟ್ ಮಾಡಿ ಹಸಿ.
ಯಾವ್ದು ಮಗ ಸಂಬಂಧ ಅದು ನಿಂಗೆ ಗೊತ್ತಾ? ನಿನ್ನ ಗಂಡ ಹೇಳ್ತಿತ್ತಲ್ಲ ಪೂಜೆಗೆ ನೋಡೋದಂತ.
ನಂಗೂ ಗೊತ್ತಿಲ್ಲ ಕಣವ, ಕೇಳಿ ನೋಡಿ ಹಂಗೆ ವಿಚಾರಿಸು. ಪೂಜನ್ ಒಂದು ಮಾತು ಕೇಳು, ನಾವು ಹೇಳಿದ್ರೆ ಏನಾರು ಅಂತಾಳೆ, ನೀನು ಹೇಳೋದು ನೋಡೋದ ಏನಂದಳು. ಹ್ಞೂ ಮಾತಾಡ್ತೀನಿ ಬಿಡು ನಾನು. ಎಲ್ಲಿದ್ದಲ್ಲ ಅವಳು? ಅಲ್ಲೇ ರೂಮಲ್ಲೇ ಇರಬೇಕು, ನೋಡ್ತೀನಿ ತಾಳು. ಏನು ಮಾಡ್ತಿದ್ಯವ? ಬಕ್ಕ ಏನಿಲ್ಲ. ಏನಂತಿತ್ತು ಬಾಬಾ? ಏನಂದದು? ಏನಿಲ್ಲ, ಚೆನ್ನಾಗವ್ರೆ ಬಾ ಹೋಗೋದ ಅಂತ. ಅದಕ್ಕೆ ನಾಳೆಗೆ ಹೋಯ್ತೀನಿ. ಅವ್ವ ಹೇಳ್ತಿತ್ತು, ಪೂಜಂಗ್ ಮದುವೆ ಮಾಡೋದೆಲ್ಲರೂ ಒಳ್ಳೆ ಕಂಡಿದ್ರೆ ನೋಡಿ, ಒಳ್ಳೆ ಸಂಬಂಧ ಇದ್ರೆ ಹೇಳಿ ಅಂತಿತ್ತು. ವಾ ಯಾವಾಗ? ಈಗಂತಿತ್ತು ನಿಮ್ಮ ಭಾವನ ಜೊತೆ. ಹ್ಞೂ ಭಾವನಿ ಹೇಳ್ತು, ಹಿಂಗೆ ಹಿಂಗೆ ಒಬ್ರು ಅವರೇ ಚೆನ್ನಾಗವ್ರೆ ಮನೆ ಕಡೆ ಎಲ್ಲ, ಹುಡುಗನು ಒಳ್ಳೆ ಹುಡುಗ ಅಂತ ಹೇಳ್ತಿತ್ತು. ಹ್ಞೂ ಅದಕ್ಕೆ ನಿನ್ ಕೇಳ್ತಾನೆ, ಮದುವೆ ಆಗಕ್ಕೆ ಇಷ್ಟ ಅದೇ ತಾನೇ? ಅದು ಅಕ್ಕ ಯಾಕವ ಹೇಳಿದ ತಕ್ಷಣ ಸಪ್ಕದೆ ಏನಾಯ್ತು? ಏನು ಇಲ್ಲ, ಈಗ ಯಾಕೆ ಮದುವೆ ಅಂತ. ಹಂಗಂದ್ರೆ ಆದದವ, ಯಾವತ್ತಿದ್ರು ಮದುವೆ ಆಗದೆ ಅಲ್ವಾ? ನಾವು ಎಲ್ಲೆಲ್ಗೋ ಮಾಡ್ಬಿಟ್ಟವ, ಚೆನ್ನಾಗಿರೋರು ನೋಡಿ ನಿನಗೆ ಸೂಟ್ ಆಗಂತ ಮಾಡ್ತೀವಿ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ಇಷ್ಟು ಬೇಗ ಯಾಕಕ್ಕ ನಂಗೆ ಇವಾಗಲೇ ಮದುವೆ ಬೇಡ. ಯಾಕೆ ಒಂಥರ ಇದೆಯಲ್ಲ, ಏನಾಯ್ತು? ಏನು ನೋಡಿದ ತಕ್ಷಣ ಆಗ್ಬಿಡ್ತಿದ್ವಾ, ಒಳ್ಳೆ ಹುಡುಗ ಸಿಕ್ಬೇಡ್ವಾ ಎಂತೆಂತನ್ಗೋ ಮಾಡ್ಬಿಡ್ತಿದ್ವಾ, ಸುಮ್ಮನಿರು ತಲೆ ಕೆಡ್ಸ್ಕೊಬೇಡ. ಅಕ್ಕ ಅದು ಬೇಡ ನಂಗೆ ಈಗಲೇ ಮದುವೆ. ಯಾಕೆ ಯಾರನ್ನಾರು ಪ್ರೀತಿಸ್ತಿದ್ದಿ ಹೆಂಗೆ? ಅದು ಅಕ್ಕ ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಲ್ಲ. ಅದೇನು ಹೇಳು ಕರೆಕ್ಟಾಗಿ. ಅಕ್ಕ ನೀನು ಬೈಕಿಲ್ಲ ಅಂದರೆ ಹೇಳ್ತೀನಿ. ಏನು ಹೇಳವಾ? ಅಕ್ಕ ಅದು ಬೇಜಾರು ಮಾಡ್ಕೋಬೇಡ, ಬೈಬೇಡ. ನಾನೊಂದು ಹುಡುಗನ ಇಷ್ಟಪಡ್ತಾನೆ. ಹಾಂ ಏನು ಹೇಳ್ತಿದ್ದಿ ಪೂಜಾ?
ಹ್ಞೂ ಅಕ್ಕ, ಯಾಕೆ ಹಿಂಗೆ ಮಾಡ್ಕೊಂಡೆ? ಯಾಕೆ ಮನೆಯವ್ರು ನೋಡಿ ಮದುವೆ ಮಾಡ್ತಿತ್ತಿಲ್ವಾ? ಮನೆಯವ್ರಿಗೆ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊತಾರೆ ಹೇಳು. ನಾನು ನನ್ನ ತಂಗಿ ಆ ಥರ ಏನು ಮಾಡೋದಿಲ್ಲ, ಸುಮ್ಮನಿರ್ತಾಳೆ. ಮನೆಯವ್ರು ತೋರಿಸ್ತಾರ, ನಮ್ಮ ಮದುವೆ ಆಯ್ತಾಳೆ ಅಂದ್ರೆ ನೀನು ನೋಡಿದ್ರೆ ಹಿಂಗೆ ಮಾಡಿದ್ಯಲ್ಲ. ಗೊತ್ತಿಲ್ಲ ಅಕ್ಕ, ನಾನು ಇದುವರೆಗೂ ಯಾರನ್ನೂ ಇಷ್ಟಪಟ್ಟಿರಲಿಲ್ಲ. ಆದರೆ ಉನ್ನ ಹೆಂಗ್ ಲವ್ ಮಾಡಿದೆ ಅಂತಾನೆ ಗೊತ್ತಾಗ್ಲಿಲ್ಲ. ಏನು ಪೂಜಾ ಇಷ್ಟು ಈಸಿಯಾಗಿ ಹೇಳ್ತೀಯ? ಇವಾಗ ಮನೆಯವ್ರಿಗೆಲ್ಲ ಹೆಂಗೆ ಹೇಳೋದು? ಯಾವ ಊರವನು, ಎಲ್ಲಿರೋದು, ಹುಡುಗನ ಬಗ್ಗೆ ಎಲ್ಲ ಗೊತ್ತಾ? ತುಂಬ ಒಳ್ಳೆಯವ್ರಕ್ಕ, ಅವ್ರ ಹೆಸರು ಶಿವು ಅಂತ. ಯಾವೂರು ಯಾವೂರಂತ ಗೊತ್ತಿಲ್ಲ. ಏ ಏನೇ ಹಿಂಗೆ ಮಾತಾಡ್ತೀಯಾ? ಅವ್ವ ಕಾಣೆ ಕಣವ, ಯಾವೂರಂತ ಗೊತ್ತಿಲ್ಲ ಅಂತೀಯ, ಲವ್ ಮಾಡ್ತೀಯ ಅಂತೀಯ, ಏನಿದೆ ಎಲ್ಲ ನಿಂದು? ಏಯ್ ಕಾಣೆ ಕಣವ, ನೀನು ಹಿಂಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಮನೆಯವ್ರಿಗೆಲ್ಲ ಏನಂತ ಹೇಳಿ ನಾನು ಇವಾಗ? ನಾನು ಎಲ್ಲೆಲ್ಲೋ ಕೇಳಿದೆ. ಅಕ್ಕ ಪ್ಲೀಸ್ ಅಕ್ಕ, ನೀನೇನಾದರೂ ಮಾಡಬೇಕು. ನಾನೇನು ಮಾಡಲಿ? ನನ್ನ ಮಾತು ಯಾರು ಕೇಳ್ತಾರೆ ಹೇಳು? ಅಪ್ಪಂಗೆ ಗೊತ್ತಾದ್ರೆ ಬಿಟ್ಟದಾ? ಎಲ್ಲ ಇಡ್ಸಕ್ಕಿಲ್ಲ ಅವ್ರಿಗೆ. ಏನು ಮಾಡೋದಕ್ಕ ಈಗ? ನಾನು ಅವನ್ನ ತುಂಬ ಇಷ್ಟಪಡ್ತಾನೆ, ಇಲ್ಲದೆ ಇರೋಕ್ಕಾಗಲ್ಲ ಅಕ್ಕ ನನಗೆ. ತುಂಬ ಒಳ್ಳೆಯವನು, ತುಂಬ ಚೆನ್ನಾಗಿ ನೋಡ್ಕೊತಾನೆ. ಯಾವ ಊರವನು, ಏನು ಕೆಲಸ ಮಾಡೋನು? ಯಾವ ಊರಂತ ಗೊತ್ತಿಲ್ಲ, ಇಲ್ಲೇ ಬಡ್ಡಿ ಬಂಗಾರಮ್ಮ ಅವ್ರ ಮನೆ ಕೆಲಸ ಮಾಡ್ಕೊಂಡವನೆ. ಇದೇನು ಪೂಜೆ ಹಿಂಗಂತೀವಿ? ಯಾರು ಅಂತ ಗೊತ್ತಿಲ್ಲ, ಯಾವ ಊರು ಅಂತ ಗೊತ್ತಿಲ್ಲ, ಇದೇನು ಕತೆ ನಿಂದು? ಸುಮ್ಮನೆ ಅವೆಲ್ಲ ಬಿಟ್ಬಿಟ್ಟು ಅಪ್ಪವ ತೋರ್ಸಿದವ್ರ ಮದ್ವೆ ಆಗು. ಅಕ್ಕ ನೀನೇ ಹಂಗಂದ್ರೆ ಯಾರು ಹೆಲ್ಪ್ ಮಾಡ್ತಾರೆ ನಂಗೆ? ಅವ್ನು ಯಾರು ಅಂತಾನೆ ಗೊತ್ತಿಲ್ಲ, ಹಿಂಗೆ ಹೇಳ್ತಾ ಇದೆಯಲ್ಲ. ನೋಡದ ಫಸ್ಟ್ ತಿಳ್ಕೊನ್ ಯಾರು, ಯಾವ ಊರು, ಅವ್ರ ಅಪ್ಪ ಅಮ್ಮ ಯಾರು ಅಂತ. ಆಮೇಲೆ ಹೇಳ್ತೀನಂತೆ ಉಂಗು ಅಪ್ಪಂಗುವೆ. ಆಯ್ತು ತಾರೀಕು ಊರ್ಗ್ ಹೋಯ್ತೀನಿ ನಾನು, ಜೋಪಾನ. ಹ್ಞೂ ಸರಿ ಅಕ್ಕ, ಆಯ್ತು. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.